ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Needs of ಜನ ಯೂಟ್ಯೂಬ್ ಚಾನಲ್. ನಮ್ಮ ಇಂದಿನ ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆ ಹಾರ್ದಿಕ ಸ್ವಾಗತ. ಇಂದು ನಾವು ಚರ್ಚಿಸೋದು ದೇಶದ ಆರ್ಥಿಕತೆಯಲ್ಲಿ ಅತಿ ಮುಖ್ಯವಾದ ಐವತ್ತಾರನೇ ಜಿ ಎಸ್ ಟಿ ಕೌನ್ಸಿಲ್ ಸಭೆಯ ಬಗ್ಗೆ. ಈ ಸಭೆಯು ಸೆಪ್ಟೆಂಬರ್ ಮೂರು ಮತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ನವದೆಹಲಿಯಲ್ಲಿ ನಡೆದಿದ್ದು, ದೇಶದ ಎಲ್ಲ ರಾಜ್ಯಗಳ ಹಣಕಾಸು ಮಂತ್ರಿಗಳು ಹಾಗೂ ಕೇಂದ್ರ ಹಣಕಾಸು ಸಚಿವರು ಸೇರಿಕೊಂಡಿದ್ದರು. ಇಲ್ಲಿ ತೆಗೆದುಕೊಂಡಿರುವ ನಿರ್ಣಯಗಳು ನೇರವಾಗಿ ನಿಮ್ಮ ನನ್ನ ದಿನನಿತ್ಯ ಜೀವನದ ಮೇಲೆ ಪರಿಣಾಮ ಬೀರುತ್ತವೆ. ಆದ್ದರಿಂದ ಸಂಪೂರ್ಣ ಮಾಹಿತಿಯನ್ನು ಹಂತ ಹಂತವಾಗಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಜಿ ಎಸ್ ಟಿ ಎಂದರೇನು? ಮೊದಲು ಜಿ ಎಸ್ ಟಿ ಅಂದರೆ ಗೂಡ್ಸ್ ಆ್ಯಂಡ್ ಸರ್ವಿಸ್ ಟ್ಯಾಕ್ಸ್. ಇದು ಎರಡು ಸಾವಿರದ ಹದಿನೇಳರಲ್ಲಿ ಭಾರತದಲ್ಲಿ ಜಾರಿಗೆ ಬಂದ ಒಂದು ಏಕೀಕೃತ ತೆರಿಗೆ ವ್ಯವಸ್ಥೆ. ಜಿ ಎಸ್ ಟಿಯ ಮುಖ್ಯ ಉದ್ದೇಶ ಅನೇಕ ತೆರಿಗೆಗಳನ್ನು ತೆಗೆದುಹಾಕಿ ಒಂದೇ ತೆರಿಗೆಯಡಿ ತರುವುದು, ವ್ಯಾಪಾರಿಗಳಿಗೆ ಸರಳೀಕರಣ ನೀಡುವುದು ಮತ್ತು ಗ್ರಾಹಕರಿಗೆ ಕಡಿಮೆ ದರದಲ್ಲಿ ವಸ್ತು ಹಾಗೂ ಸೇವೆಗಳನ್ನು ಲಭ್ಯವಾಗುವಂತೆ ಮಾಡುವುದು. ಆದರೆ ಕಳೆದ ಹಲವು ವರ್ಷಗಳಿಂದ ನಾಲ್ಕು ಬೇರೆ ಬೇರೆ ಜಿ ಎಸ್ ಟಿ ಸ್ಲ್ಯಾಬ್ಗಳು ಇತ್ತು: five percent, twelve percent, eighteen percent ಮತ್ತು ಟ್ವೆಂಟಿ ಏಯ್ಟ್ ಪರ್ಸೆಂಟ್. ಇದರಿಂದ ಕೆಲವೊಮ್ಮೆ ಗೊಂದಲವೂ ಕೆಲವೊಮ್ಮೆ ತೆರಿಗೆ ಭಾರವೂ ಸಾಮಾನ್ಯ ಜನರ ಮೇಲೆ ಬಿದ್ದಿತ್ತು. ಸೊ ಐವತ್ತಾರನೇ ಜಿ ಎಸ್ ಟಿ ಕೌನ್ಸಿಲ್ ಸಭೆಯ ಪ್ರಮುಖ ನಿರ್ಧಾರ ಹೇಗಿದೆ ಅಂದರೆ, ಈ ಬಾರಿ ಅಂದರೆ ಐವತ್ತಾರನೇ ಜಿ ಎಸ್ ಟಿ ಸಭೆಯಲ್ಲಿ ಒಂದು ಮಹತ್ತರ ನಿರ್ಧಾರ ಕೈಗೊಳ್ಳಲಾಗಿದೆ. ಜಿ ಎಸ್ ಟಿ ಸ್ಲ್ಯಾಬ್ಸ್ಗಳನ್ನು ಸರಳೀಕರಿಸಿ ಕೇವಲ ಎರಡು ಮುಖ್ಯ ದರಗಳನ್ನು ಮಾತ್ರ ಉಳಿಸಲಾಗಿದೆ. ಯಾವುವು ಯಾವೆಂದರೆ ಫೈವ್ ಪರ್ಸೆಂಟ್ ಮತ್ತು ಏಯ್ಟೀನ್ ಪರ್ಸೆಂಟ್. ಹಳೆಯ ಟ್ವೆಲ್ವ್ ಪರ್ಸೆಂಟ್ ಮತ್ತು ಟ್ವೆಂಟಿ ಏಯ್ಟ್ ಪರ್ಸೆಂಟ್ ಸ್ಲ್ಯಾಬ್ಗಳನ್ನು ರದ್ದುಪಡಿಸಲಾಗಿದೆ. ಆದರೆ ಕೆಲ ವಿಶೇಷ ವಸ್ತುಗಳು ಅಂದರೆ ಉದಾಹರಣೆಗೆ ಲಕ್ಸುರಿ ಕಾರುಗಳು, ತಂಬಾಕು ಉತ್ಪನ್ನಗಳು, ಮದ್ಯಪಾನ ಪದಾರ್ಥಗಳು ಇವುಗಳಿಗೆ ಫಾರ್ಟಿ ಪರ್ಸೆಂಟ್ ವಿಶೇಷ ತೆರಿಗೆ ವಿಧಿಸಲಾಗಿದೆ. ಇದನ್ನು ಸಿನ್ ಟ್ಯಾಕ್ಸ್ ಅಂತ ಕರೀತಾರೆ. ಸೊ ಜನಸಾಮಾನ್ಯರಿಗೆ ಲಾಭ, ಇದು ಸಾಮಾನ್ಯ ಜನರಿಗೆ ಏನು ಪ್ರಯೋಜನ ತರುತ್ತದೆ ಅಂತ ತಿಳಿದುಕೊಳ್ಳೋಣ. ಮನೆಗೆ ಬೇಕಾದ ಅವಶ್ಯಕ ವಸ್ತುಗಳು, ಅಕ್ಕಿ, ಗೋಧಿ ಹಿಟ್ಟು, ದೈನಂದಿನ ಉಪಯೋಗದ ವಸ್ತುಗಳು ಇವು ಬಹುತ ಬಹುತೇಕ ಫೈವ್ ಪರ್ಸೆಂಟ್ ಸ್ಲ್ಯಾಬ್ಗೆ ಬಿದ್ದಿವೆ. ಮಧ್ಯಮ ವರ್ಗದ ಖರೀದಿಗಳು, ಮೊಬೈಲ್, ಎಲೆಕ್ಟ್ರಾನಿಕ್ಸ್, ಫರ್ನಿಚರ್ಸ್, ಬಟ್ಟೆಗಳು ಇವುಗಳಿಗೆ eighteen percent slab. Insurance premium, life saving drugs, health care ಉಪಕರಣಗಳು ತೆರಿಗೆ ಕಡಿಮೆಯಾಗುವುದರೊಂದಿಗೆ ಸಾಮಾನ್ಯ ಜನರಿಗೆ ಬೆಲೆ ಇಳಿಕೆಯ ಅನುಭವ. ಎಮ್ ಎಸ್ ಎಮ್ ಇ ಮತ್ತು ಸಣ್ಣ ವ್ಯಾಪಾರಿಗಳು ಕಡಿಮೆ ಪೇಪರ್ ವರ್ಕ್, ಹೆಚ್ಚು ಪಾರದರ್ಶಕ ವ್ಯವಸ್ಥೆ. ಇದರಿಂದ ಮಧ್ಯಮ ವರ್ಗ ಮತ್ತು ಬಡವರಿಗೆ ದಿವಾಲಿ ಗಿಫ್ಟ್ ಅಂದರೆ ದೀಪಾವಳಿ ಗಿಫ್ಟ್ ಅಂತಲೇ ಹೇಳ್ಬೋದು.
ರಾಜ್ಯ ಸರ್ಕಾರಗಳ ಆತಂಕ. ಯಾಕಂದರೆ ಇದು ಜನಸಾಮಾನ್ಯರಿಗೆ ತುಂಬ ಹೆಲ್ಪ್ ಆಗಿದೆ. ಆದರೆ ರಾಜ್ಯ ಸರ್ಕಾರ ಕೆಲವು ರಾಜ್ಯಗಳಿಗೆಲ್ಲರಿಗೂ ತುಂಬ ಆತಂಕ ಆಗಿದೆ. ಯಾಕಪ್ಪ ಅಂದರೆ, ಆದರೆ ಎಲ್ಲ ರಾಜ್ಯಗಳು ಸಂತೋಷದಲ್ಲಿಲ್ಲ. ಕಾರಣ, ತೆರಿಗೆ ದರ ಕಡಿತವಾದರೆ ರಾಜ್ಯಗಳಿಗೆ ಬರುವ ಆದಾಯ ಕಡಿಮೆಯಾಗುತ್ತದೆ. ಕೇಂದ್ರದಿಂದ ಕಂಪೋಸಿಷನ್ ನೀಡಬೇಕು ಎಂಬ ಬೇಡಿಕೆಗಳನ್ನು ಹಲವಾರು ರಾಜ್ಯಗಳು ಮುಂದಿಟ್ಟಿವೆ. ಅಂದಾಜು ಪ್ರಕಾರ ಈ ನಿರ್ಧಾರದಿಂದ ಕೇಂದ್ರ ಮತ್ತು ರಾಜ್ಯಗಳ ಒಟ್ಟಾರೆ ಆದಾಯದಲ್ಲಿ ಸುಮಾರು ನಾಲ್ಕು ಪಾಯಿಂಟ್ ಎಪ್ಪತ್ತೇಳು ಲಕ್ಷ ಕೋಟಿ ನಷ್ಟವಾಗಬಹುದು. ಆದರೆ ಸರ್ಕಾರದ ಆಶಾವಾದ, ಕಡಿಮೆ ತೆರಿಗೆ ದರಗಳಿಂದ ಖರೀದಿ ಹೆಚ್ಚಾಗಿ, ಮಾರುಕಟ್ಟೆ ಚುರುಕಾಗಿ ಅಂತಿಮವಾಗಿ ತೆರಿಗೆ ಸಂಗ್ರಹಣೆ ಹೆಚ್ಚಾಗುತ್ತದೆ. ಅಂದರೆ ಕಡಿಮೆ ತೆರಿಗೆ ಮಾಡಿದರೆ ಪರ್ಚೇಸ್ ಮಾಡೋರು ಯಾರೇ ಆಗಲಿ ಏನೇನು ತೊಗೋಬೇಕಂತಿದ್ದಾರೋ ಅದನ್ನೆಲ್ಲ ಜಾಸ್ತಿ ತೊಗೊತಾರೆ. ಆವಾಗ ಆಟೋಮೆಟಿಕ್ಲಿ ನಮಗೆ ಇನ್ಕಮ್ಮು ಟ್ಯಾಕ್ಸ್ ಅವರಿಗೆ ಜಾಸ್ತಿ ಆಗುತ್ತೆ. ಆ ಥರ ನಿರ್ಧಾರ, ಆ ಥರ ಉದ್ದೇಶ ಅವ್ರದ್ದು. ಸೊ ಆರ್ಥಿಕ ತಜ್ಞರ ಅಭಿಪ್ರಾಯ, ಈ ಜಿ ಎಸ್ ಟಿ ಈಗ ಸ್ಲ್ಯಾಬ್ ಕಡಿಮೆ ಮಾಡಿರೋದ್ರಿಂದ ಆರ್ಥಿಕ ತಜ್ಞರ ಅಭಿಪ್ರಾಯ ಏನಿದೆ ಅಂದರೆ, ಈ ನಿರ್ಧಾರವು ದೀರ್ಘಕಾಲವಾಗಿ ಆರ್ಥಿಕತೆಗೆ ಬಲ ನೀಡುತ್ತದೆ. ಕೇವಲ ಎರಡು ಜಿ ಎಸ್ ಟಿ ಸ್ಲ್ಯಾಬ್ಸ್ ಇರುವುದರಿಂದ ಜನರಿಗೆ ಗೊಂದಲ ಕಡಿಮೆ, ವ್ಯಾಪಾರಿಗಳು ಸುಲಭವಾಗಿ ಬಿಲ್ ಮಾಡಬಹುದು. ಆದರೆ ತಾತ್ಕಾಲಿಕವಾಗಿ ಸರ್ಕಾರಗಳಿಗೆ ರೆವಿನ್ಯೂ ಶಾಕ್ ಆಗಬಹುದು. ಕೆಲವರು ಇದನ್ನು G S T two point zero ಅಂತ ಕರೆಯುತ್ತಿದ್ದಾರೆ, ಏಕೆಂದರೆ ಇದು ಭಾರತದ ತೆರಿಗೆ ವ್ಯವಸ್ಥೆಯ ದೊಡ್ಡ ಪರಿವರ್ತನೆ. ಒಟ್ಟಿನಲ್ಲಿ ಸ್ನೇಹಿತರೆ, ನೋಡೋದಾದರೆ ಐವತ್ತಾರನೇ ಜಿ ಎಸ್ ಟಿ ಕೌನ್ಸಿಲ್ ಸಭೆ ಎರಡು ಸಾವಿರದ ಇಪ್ಪತ್ತೈದು ಭಾರತದ ಆರ್ಥಿಕತೆಗೆ ಒಂದು ಮೈಲಿಗಲ್ಲು. ಜನರಿಗೆ ತಕ್ಷಣದ ಪ್ರಯೋಜನ, ಕಡಿಮೆ ಬೆಲೆ, ಹೆಚ್ಚು ಖರೀದಿ ಶಕ್ತಿ, ವ್ಯಾಪಾರಿಗಳಿಗೆ ಸುಲಭ ಟ್ಯಾಕ್ಸೇಷನ್ ಮತ್ತು ಕಡಿಮೆ ಪೇಪರ್ ವರ್ಕ್. ರಾಜ್ಯಗಳಿಗೆ ಸ್ವಲ್ಪ ಆತಂಕ, ಆದರೆ ಭವಿಷ್ಯದಲ್ಲಿ ಹೆಚ್ಚು ಆದಾಯ ಬರಬಹುದೆಂದು ನಿರೀಕ್ಷೆ. ಹೀಗಾಗಿ ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ನಿಮ್ಮ ಮನೆ ಖರೀದಿಗಳಲ್ಲಿ ಜಿ ಎಸ್ ಟಿ ಬಿಲ್ ನೋಡಿದಾಗ ಫೈವ್ ಪರ್ಸೆಂಟ್ ಅಥವಾ ಏಯ್ಟೀನ್ ಪರ್ಸೆಂಟ್ ಮಾತ್ರ ಕಾಣಬಹುದು. ಇದು ನಿಜಕ್ಕೂ ಇತಿಹಾಸಾತ್ಮಕ ನಿರ್ಧಾರ. ಇಂದು ನಾವು ಐವತ್ತಾರನೇ ಜಿ ಎಸ್ ಟಿ ಕೌನ್ಸಿಲ್ ಸಭೆಯ ಎಲ್ಲ ಪ್ರಮುಖ ಅಂಶಗಳನ್ನು ಚರ್ಚಿಸಿದ್ದೇವೆ. ನಿಮಗೆ ಈ ಮಾಹಿತಿ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ಇನ್ನು ಇಂತಹ ಆರ್ಥಿಕ ಹಾಗೂ ಸರ್ಕಾರಿ ನಿರ್ಧಾರಗಳ ವಿವರಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.